ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ.
ಇದು Hyundai Santro ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದೌದು ಹೌದು ಸರ್, ಹೇಳಿ.
ಮಾಡಲ್ ಎಷ್ಟಿದೆ ಗಾಡಿ?
2017 ಮಾಡಲ್ ಸರ್, ಅಲ್ಲ, 7 ಮಾಡಲ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾಲ್ಕನೇ ಓನರ್ ಸರ್, ನಾಲ್ಕು ಓನರ್ ಆಗಿದೆ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸು, ಎಮಿಷನ್, ಇದು ಏನೋ ಪೊಲ್ಯೂಷನ್ ಎಲ್ಲ ರನ್ನಿಂಗ್ ಇದೆ ಸರ್. ಗಾಡಿದು ಯಾವುದು ಲ್ಯಾಪ್ಸ್ ಇಲ್ಲ.
ಇದು ಗಾಡಿ ಮೇಲೆ ಲೋನ್ ಏನಾರು ಐತಾನ?
ಗಾಡಿ ಮೇಲೆ ಯಾವುದು ಲೋನ್ ಇಲ್ಲ ಸರ್ ಅದು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
70,000 ಓಡಿದೆ ಸರ್ ಗಾಡಿ.
ಅಷ್ಟೇನಾ?
ಹಾಂ, 70,000, ಹೌದು, ಅಷ್ಟು ಓಡಿದೆ.
10,000. ಇದು ಫೀಚರ್ಸ್ ಏನು ಬರ್ತದೆ interior?
Power steering, power window, AC ಬರುತ್ತೆ ಸರ್ ಎಲ್ಲ.
ಫೋರ್ ಡೋರ್ ಪವರ್ ವಿಂಡೋ ಬರ್ತದಾ?
ಹಾಂ, ನಾಲ್ಕು ಪವರ್ ವಿಂಡೋ ಬರುತ್ತೆ ಸರ್, ನಾಲ್ಕು ಕೂಡ, ಫ್ರಂಟ್ ಎರಡು, ಬ್ಯಾಕ್ ಎರಡು. ಬ್ಯಾಕ್ ಮತ್ತೆ ಬ್ಯಾಕ್ ವೈಫರ್ ಇದೆ, ಬ್ಯಾಕ್ ವೈಫರ್ ಇದೆ, ಫ್ರಂಟ್ ವೈಫರ್ ಇದೆ. ಮತ್ತೆ ಇದು ಕೂಲ್ ಪೇಪರ್ ಹಾಕ್ಸಿದಾರೆ ಹಿಂದ್ಗಡೆ ಇದು ಗ್ಲಾಸ್ಗೆ.
ಹಾಂ ಹಾಂ
ಅದು ಬರುತ್ತೆ ಸರ್. ಅದು ಟಾಪ್ ಎಂಡ್ ಮಾಡಲ್ ಗಾಡಿ.
ಟಾಪ್ ಎಂಡ್.
ಸ್ಯಾಂಟ್ರೋ ಎಕ್ಸೋ ಇದೆ, ಸ್ಯಾಂಟ್ರೋ ಜಿಂಗ್ ಎಕ್ಸೋ.
ಜಿಂಗ್ ಎಕ್ಸೋ ಬರ್ತದ?
ಹಾ, ಹೌದು.
ಓಕೆ, ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಇಲ್ಲ ಇಲ್ಲ, ಆ ಥರ ಏನಾಗಿಲ್ಲ ಸರ್ ಗಾಡಿ.
ಫೋರ್ ಡೋರ್ ಪವರ್ ವಿಂಡೋ ಆಯ್ತಾ?
ಹಾ, ನಾಲ್ಕು ಪವರ್ ವಿಂಡೋನೇ ಸರ್, ನಾಲ್ಕು ಡೋರ್ಗೂ ಪವರ್ ವಿಂಡೋನೇ ಇದೆ.
ಹೌದಾ?
ಹ್ಮ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಲೊಕೇಶನ್ ಬೆಂಗಳೂರು ಸರ್, ಬೆಂಗಳೂರು. ಕನ್ನಮಂಗಲ ಅಂತೇಳಿ.
ಕನ್ಯಾಮಂಗಲ.
ಕನ್ನಮಂಗಲ, ಓ ಕಾಡುಗೋಡಿ.
ಹಾಂ ಹಾಂ
ಕಾಡುಗೋಡಿ ಸೈಡ್ ಬರುತ್ತೆ ಸರ್, ಕನ್ನಮಂಗಲ ಅಂತೇಳಿ.
ಓಕೆ ಓಕೆ ಫ್ಯೂಲ್ ಪೆಟ್ರೋಲಾ?
ಹಾ.
ಪೆಟ್ರೋಲ್ ಗಾಡಿ?
ಪೆಟ್ರೋಲ್ ಸರ್, ಹೌದು, ಫ್ಯೂಯಲ್ ಪೆಟ್ರೋಲ್.
ಎಷ್ಟು ಬರ್ತದೆ ಮೈಲೇಜ್?
ಮೈಲೇಜ್ ಬರುತ್ತೆ ಸರ್ ಒಂದು 18.
18 ಕೊಡ್ತದಾ?
ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಒಂದೂವರೆ ಸರ್, 1.5 ಲಕ್ಷ. ₹1,50,000 ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿ ಇದು?
ಫೈನಲ್ ಏನೋ ಒಂದು 5,000 ಕಮ್ಮಿ ಮಾಡೋಣ ಸರ್.
ಒಂದು 5,000 ಬಿಟ್ಟು ಕೊಡ್ತೀರಾ?
ಹಾ, ಹೌದು.
ನನಗೆ 1.45 ಕೊಡ್ತೀರಾ?
ಹೌದು, 45 ಕೊಟ್ಬಿಡ್ತೀನಿ.
ಓಕೆ ಓಕೆ, ಕಳ್ಸ್ಕೊಡ್ತೀರಾ ನಮ್ಮ ಕಡೆಯಿಂದ?
ಹಾ ಸರ್, ಕಳಿಸ್ಕೊಡಿ.
ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.